Hello everyone, welcome back to our channel. Friends, ಇವತ್ತಿನ ವಿಡಿಯೋ ಗೃಹಿಣಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನಾವೆಲ್ಲರೂ ಮನೆಯಲ್ಲಿ ಉಪ್ಪಿನಕಾಯಿ ಖಾಲಿ ಆದ ತಕ್ಷಣ ಏನು ಮಾಡ್ತೀವಿ, ಬಿಸಾಕ್ತೀವಿ ಅಲ್ವಾ? ಬಟ್ ಈ ಉಪ್ಪಿನಕಾಯಿ ಬ ಡಬ್ಬಿಗೆ ಹತ್ಕೊಂಡಿರುವಂತಹ ಉಪ್ಪಿನಕಾಯಿ ರಸವನ್ನು ಬಿಸಾಕ್ಬಿಡ್ತೀವಿ ಹಾಗೇನೆ. ಸೊ ಆ ಬಿಸಾಕುವ ಬದಲು ನಾವು ಯೂಸ್ ಮಾಡ್ಕೊಳ್ಳೋಣ. ಹಾಗೆಯೇ ಉಪ್ಪಿನಕಾಯಿ ಹಳೇದಾಯಿತು ಅಂತ ಕೂಡ ನೀವು ನಾವು ಬಿಸಾಕೋದು ಜಾಸ್ತಿ. ಹಳೇದಾದ ತಕ್ಷಣ ಉಪ್ಪಿನಕಾಯಿನ ಹಾಗೆ ಬಿಸಾಕಲೇಬೇಡಿ, ಅದರಿಂದ ಕೂಡ ಉಪಯೋಗ ಇದೆ. ಏನಪ್ಪ ಅದು ಉಪ್ಪಿನಕಾಯಿ ಹಳೇದಾಗಿದ್ರೂ ಕೂಡ ಅದನ್ನು ಉಪಯೋಗ ಮಾಡಬಹುದು ಅಂತಿದ್ದಾರೆ ಅಂದ್ಕೊಂಡ್ರಾ? ನೋಡಿ, ಉಪ್ಪಿನಕಾಯಿ ಹಳೇದಾತು ಅಂತ ಹೇಳಿ ಬಿಸಾಕೋ ಬದಲು ಆ ಉಪ್ಪಿನಕಾಯಿನ ತೊಗೊಂಡ್ಬಿಟ್ಟು ನೀವು ಈ ದೇವರ ಪಾತ್ರೆ ಇರುತ್ತಲ್ವ, ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಬಳಸ್ಕೋಬೋದು. ನೋಡಿ, ಜಸ್ಟ್ ನಾನು ಸ್ವಲ್ಪವೇ ಸ್ವಲ್ಪ ನಿಮಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಜಸ್ಟ್ ಸ್ವಲ್ಪ ಹೀಗೆ ಹಚ್ಚಿದ್ರೆ ಸಾಕು, ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ. ಯಾವ ಪೀತಾಂಬರಿ ಬೇಡ, ಯಾವುದೇ ರೀತಿಯ ಲಿಕ್ವಿಡ್ ತಯಾರಿಸೋದು ಬೇಡ, ಏನು ಬೇಡ. ಜಸ್ಟ್ ನೋಡಿ, ಹಳೇದಾಗಿರುವಂತಹ ಉಪ್ಪಿನಕಾಯಿ ರಸವನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದಿಷ್ಟನ್ನೇ ಸಾಕು, ನಾವು ಸ್ವಲ್ಪ ಹಚ್ಚಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ನಾನು ದೇವರ ಪಾತ್ರೆಯ ತಟ್ಟೆನ ತಗೊಂಡಿದ್ದೀನಿ. ನೋಡಿ, ಈ ತಟ್ಟೆನ ನಾನಿಲ್ಲಿ ಈ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ತಾಮ್ರದಾಗಿರ್ಬೋದು ಅಥವಾ ಹಿತ್ತಾಳೆದಾಗಿರಬಹುದು. ಈ ರೀತಿ ತಟ್ಟೆಗಳನ್ನು ನೀವು ಹೀಗೆ ಉಪ್ಪಿನಕಾಯಿ ರಸ ಹಚ್ಚಿಬಿಟ್ಟು ಕ್ಲೀನ್ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ತಾಮ್ರ ಆದರೂ ಕ್ಲೀನ್ ಆಗುತ್ತೆ, ಹಾಗೆಯೇ ಹಿತ್ತಾಳೆ ಪಾತ್ರೆ ಆದರೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಮುಂಚೆ ಹೇಗಿತ್ತು ಹಾಗೆ ನೆಕ್ಸ್ಟ್ ಹೇಗಾಗುತ್ತೆ ಅನ್ನೋದು ಹೇಳಿ ನೀವು ನೋಡಿಬಿಟ್ರೆ ಖಂಡಿತವಾಗ್ಲೂ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಫಸ್ಟು ನಾವೇನು ಮಾಡ್ತಾ ಇದ್ದೀನಿ, ನಾವು ತೊಗೊಂಡಿರುವಂತಹ ದೇವರ ಪಾತ್ರೆಗೆ ನಾನಿಲ್ಲಿ ಉಪ್ಪಿನಕಾಯಿ ರಸವನ್ನು ನೀಟಾಗಿ ಕ್ಲೀನಾಗಿ ಹೀಗೆ ನೋಡಿ ಹಚ್ಕೊಳ್ತಾ ಇದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು ಮುಂಚೆ ಹೇಗಿತ್ತು ಈಗ ಹೇಗಿದೆ ಅಂತ ಹೇಳಿ, ಹೊಸದರಂತೆ ಕಾಣುತ್ತೆ. ಸ್ವಲ್ಪ ಕೂಡ ನೀವು ಶ್ರಮ ಪಡಲೇಬೇಕಾಗಿಲ್ಲ, ಈಸಿಯಾಗಿ ಬಹಳನೇ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೊಬಿಡಬಹುದು. ನೋಡಿ, ಒಳಗಡೆ ಕೂಡ ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಉಪ್ಪಿನಕಾಯಿ ರಸವನ್ನು ನೀಟಾಗಿ ಹೀಗೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೀವು ಪೂರ್ತಿ ಎಲ್ಲ ಕಡೆ ಹೀಗೆ ಸವರಿ ನೀವು ಒಂದು ಐದರಿಂದ ಒಂದು ಎಂಟು ನಿಮಿಷ ಹಾಗೆ ಬಿಟ್ಬಿಡಿ. ಇದನ್ನು ಹಾಗೆ ಇಟ್ಬಿಟ್ರೆ ಐದೇ ನಿಮಿಷ ಸಾಕಾಗುತ್ತೆ. ಐದು ನಿಮಿಷ ಇದನ್ನು ಹಚ್ಚಿ ಇಟ್ಬಿಟ್ಟು ನಂತರ ನೀವು ತೊಳೆದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಹೊಸದ್ರಂತೆ ಪಳಪಳ ಅಂತ ಹೊಳೆಯುತ್ತೆ. ಈಗ ನೀವು ನೋಡ್ತಿರ್ಬೋದು, ನಾನು ಯಾವುದೇ ರೀತಿಯ ಸ್ಕ್ರಬ್ಬರ್ನ ಯೂಸ್ ಮಾಡಿಲ್ಲ ಇದನ್ನು ತಿಕ್ಕಲಿಕ್ಕೆ ಅಂತ ಹೇಳಿ. ಉಜ್ಜಲಿಕ್ಕೆ ನೀವು ಯಾವ ರೀತಿಯ ಸ್ಕ್ರಬ್ಬರ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನಂತರ ನೀವು ಹೀಗೆ ಉಜ್ಜಿದ್ರೆ ಆಯಿತು, ತುಂಬಾ ಚೆನ್ನಾಗಿ ಕ್ಲೀನಾಗಿ ಬಿಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇವಾಗ ಕ್ಲೀನ್ ಆಯಿತು ಅಂತ ಹೇಳಿ. ಹಾಗೆಯೇ ತಟ್ಟೆನೂ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಹೇಗಿದೆ ಇದು, ನಂತರ ಹೇಗಾಗುತ್ತೆ ಅಂದರೆ ನೀವು ಖಂಡಿತವಾಗ್ಲೂ ಆಶ್ಚರ್ಯ ಪಟ್ಬಿಡ್ತೀರ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ.
ನೋಡಿ, ಈ ತಟ್ಟೆಯ ಹಿಂಬದಿಯಲ್ಲಿ ನೋಡಿ ಈ ರೀತಿ ಇದೆ. ಈಗ ಇದನ್ನು ಕೂಡ ಹೊಸದ್ರಂತೆ ಮಾಡೋಣ. ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಉಪ್ಪಿನಕಾಯಿ ರಸವನ್ನು ನೀಟಾಗಿ ಪೂರ್ತಿ ತಟ್ಟೆಗೆ ನೋಡಿ ಹೀಗೆ ಈ ರೀತಿ ಪೂರ್ತಿ ತಟ್ಟೆಗೆ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಹೀಗೆ ಫುಲ್ ನಾವು ಹಚ್ಚಿದ ನಂತರ ಸ್ವಲ್ಪ ನೀವು ಒಂದು ಐದು ನಿಮಿಷ ಬಿಟ್ಬಿಟ್ಟು ನಂತರ ಉಜ್ಜಿದ್ರೆ ಪಳಪಳ ಅಂತ ಹೊಳೆಯುತ್ತೆ. ನೋಡಿ, ಇದಕ್ಕೆ ಯಾವುದೇ ರೀತಿಯ ಪುಡಿ ಬೇಡ, ಹಾಗೆ ಲಿಕ್ವಿಡ್ ತಯಾರಿಸ್ಕೊಳ್ಳೋದು ಬೇಡ, ಅಥವಾ ಅಂಗಡಿಯಿಂದ ತರೋದು ಬೇಡ. ಉಳಿದಿರುವಂಥ ಹೇಗಿದ್ರೂ ಮನೆಗಳಲ್ಲಿ ಉಪ್ಪಿನಕಾಯಿ ರಸ ಹಳೇದಾಯ್ತು ಅಂದ ತಕ್ಷಣ ತಿನ್ನಲಿಕ್ಕೂ ಕೂಡ ಬೇಜಾರಾಗುತ್ತಲ್ವ? ಸೊ ಹಾಗಾಗಿ ಹಾಗೆ ಅದನ್ನು ಚೆಲ್ಬಿಡ್ತೀವಿ ಅಲ್ವಾ? ಅದನ್ನು ನೀವು ಹಾಗೆ ಇಟ್ಬಿಟ್ಟು ನಂತರ ಡೈಲಿ ನೀವು ಹೀಗೆ ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನಾನಂತೂ ಹೀಗೆ ಮಾಡೋದು ಮನೆಯಲ್ಲಿ. ಹಳೇದಾಗಿರುವಂತಹ ಉಪ್ಪಿನಕಾಯಿ ಆಗಲಿ ಹುಣಸೆ ಹಣ್ಣಾಗಲಿ ನಾನು ಅದನ್ನು ಯಾವುದನ್ನು ಕೂಡ ಹಾಗೆ ಚೆಲ್ಲೋದೇ ಇಲ್ಲ. ನೋಡಿ, ಈ ಥರ ನಾನು ಬಳಸ್ಕೋತೀನಿ. ಗೃಹಿಣಿಯರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಗೃಹಿಣಿಯರು ಈ ರೀತಿ ಕೆಲಸಗಳಲ್ಲಿ ಸ್ವಲ್ಪ ಟೈಮನ್ನು ಉಳಿತಾಯ ಮಾಡಿಕೊಂಡ್ರೆ ಬೇರೆ ಕೆಲಸಗಳಿಗೆ ಟೈಮ್ ಸಿಗುತ್ತೆ. ಯಾಕೆ ಅಂದರೆ ಹೌಸ್ ವೈಫ್ಗಳಿಗೆ ಮೊದಲೇ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಸ್ವಲ್ಪ ಕೂಡ ಟೈಮ್ ಇರೋದಿಲ್ಲ. ಸೊ ಈ ರೀತಿ ಕೆಲಸಗಳನ್ನು ನಾವೇನು ಮಾಡಬೇಕು, ಈಸಿಯಾಗಿ ಮಾಡಿಕೊಂಡ್ರೆ ನಮಗೆ ಬೇರೆ ಕೆಲಸಗಳು ಮಾಡಲಿಕ್ಕೆ ಟೈಮ್ ಸಿಗುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ಹಚ್ಚಿ ನಾನು ಒಂದು ಫೈವ್ ಮಿನಿಟ್ಸ್ ಆಗಿದೆ. ಈಗ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ಮುಂಚೆ ಹೇಗಿತ್ತು ಹೀಗೆ ಈಗ ಹೇಗಾಗಿದೆ ಅಂತ ಹೇಳಿ ನೀವು ಆಲ್ರೆಡಿ ಇವಾಗ ನೋಡ್ತಿರಬಹುದು. ನೋಡಿ, ಈ ಲೋಟದಲ್ಲಿ ಸ್ವಲ್ಪ ಇನ್ನೂ ಹಾಗೆ ಇದೆ ಒಳಗಡೆ ಭಾಗದಲ್ಲಿ. ಡೈಲಿ ನೀವು ಇದೇ ರೀತಿ ಇವನ್ನ ಹಚ್ಚಿಬಿಟ್ಟು ಕ್ಲೀನ್ ಮಾಡ್ತಾ ಇದ್ದರೆ ದ ಖಂಡಿತವಾಗಲೂ ಇದು ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಬಿಡುತ್ತೆ. ನೋಡಿ, ನಾವು ಉಪ್ಪಿನಕಾಯಿ ರಸನ ಪೂರ್ತಿ ತಟ್ಟೆಗೆ ಹಾಗೆ ಲೋಟಕ್ಕೆ ಹಚ್ಚಿಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಒಳ್ಳೆ ನೀರಲ್ಲಿ ಇದನ್ನು ತೊಳೆದು ಬಿಟ್ಟರೆ ಆಯಿತು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ನಾನು ಪೂರ್ತಿಯಾಗಿ ಎಲ್ಲ ಕಡೆ ಕೂಡ ಹೀಗೆ ಇದೇ ರೀತಿನೇ ನಾನು ಸವರ್ಕೊಂಡು ಬಂದಿದ್ದೀನಿ. ನೋಡಿ, ನಿಮಗೀಗ ಅನಿಸ್ತಿರ್ಬೋದು, ಅರೆ ವಾ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಅಲ್ವಾ? ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಂತರ ನನಗೆ ಬಂದು ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಂತೂ ಹಿತ್ತಾಳೆಯ ಪಾತ್ರೆ ಆಗಲಿ ಅಥವಾ ತಾಮ್ರದ ಪಾತ್ರೆ ಆಗಲಿ ಎರಡಕ್ಕೂ ಕೂಡ ನಾನು ಇದನ್ನೇ ಬಳಸೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವೀಗ ಆಲ್ರೆಡಿ ಈ ರೀತಿ ಪೂರ್ತಿ ಎಲ್ಲ ತಟ್ಟೆಗೆ ಲೋಟಕ್ಕೆ ಎರಡಕ್ಕೂ ಕೂಡ ನೀಟಾಗಿ ಹೀಗೆ ಸವರ್ಕೊಂಡಿದ್ದೀವಲ್ವ, ಅದನ್ನು ನಾನು ಈಗ ನೋಡಿ ಒಳ್ಳೆಯ ಚೆನ್ನಾಗಿರೋ ನೀರಲ್ಲಿ ಹೀಗೆ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ವಾವ್, ನೋಡಿ ಅಂಗಡಿಯಿಂದ ತಂದುಬಿಟ್ಟು ನೇರವಾಗಿ ಇಟ್ಟ ಹಾಗೆ ಕಾಣಿಸ್ತಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಜಸ್ಟ್ ನಾವು ಹಾಗೆ ಕ್ಲೀನ್ ಮಾಡಿರೋದು, ಯಾವುದೇ ರೀತಿಯ ಸ್ಕ್ರಬ್ಬರ್ನ ಯೂಸ್ ಮಾಡಿಲ್ಲ. ಇನ್ನೇನಾದರೂ ಸ್ವಲ್ಪ ನಾವು ಸ್ಕ್ರಬ್ಬರ್ನ ಯೂಸ್ ಮಾಡಿಬಿಟ್ಟು ತೊಳೆದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ನಿಮಗೆ ತೋರಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾನಿಲ್ಲಿ ಒಂದು ಬೇಸನಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ನಾನು ಅದನ್ನು ನಾನು ಇಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅಂತ ಹೇಳಿ ನಿಮಗೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಸಿಂಪಲ್ ಐಡಿಯಾ ಆದರೂ ಸಖತ್ತಾಗಿ ಕ್ಲೀನ್ ಆಯಿತು ಅಲ್ವಾ? ತೇಟ್ ಅಂಗಡಿಯಲ್ಲಿ ತಂದು ಇಟ್ಟಿರುವ ಹಾಗೆ ಇದೆ ನೋಡಿ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಈ ರೀತಿ ನಾವು ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ಕ್ಲೀನ್ ಮಾಡೋದ್ರಿಂದ ಹಣದ ಉಳಿತಾಯ ಕೂಡ ಆದ ಹಾಗೆ ಆಗತ್ತೆ. ಹಾಗೆಯೇ ಆ ವಸ್ತುಗಳನ್ನು ನಾವು ಯೂಸ್ ಮಾಡಿ ಬಿಸಾಡಿದ ಹಾಗೂ ಕೂಡ ಆಗತ್ತೆ ನೋಡಿ. ಹೇಗಿದ್ರೂ ಉಪ್ಪಿನಕಾಯಿ ಖಾಲಿ ಆಯಿತು ಅಂತ ಹೇಳಿ ನೀವು ಆ ಡಬ್ಬಿನ ಬಿಸಾಕ್ತೀರಿ ಅಲ್ವಾ? ಆ ಡಬ್ಬಿಗೆ ಹತ್ಕೊಂಡಿರುವಂತಹ ಉಪ್ಪಿನಕಾಯಿ ರಸವನ್ನು ಸ್ವಲ್ಪವೇ ಸ್ವಲ್ಪ ನೀರು ಅದಕ್ಕೆ ಹಾಕಿಬಿಟ್ಟು ನಂತರ ಅದನ್ನು ಪೂರ್ತಿಯಾಗಿ ನೀವು ಅಪ್ಲೈ ಮಾಡಿ ಈ ರೀತಿ ನೀವು ಬಳಸ್ಕೋಬಹುದು. ತುಂಬಾ ಯೂಸ್ ಆಗುತ್ತೆ. ಇನ್ನು ದೇವರ ಪಾತ್ರೆಗಳನ್ನು ಉಜ್ಜಿ ತಿಕ್ಕಿ ತೊಳೆಯೋದನ್ನು ಬಿಟ್ಟೇ ಬಿಡಿ, ಇದಕ್ಕಿಂತ ಬೆಸ್ಟ್ ವಿಧಾನ ಮತ್ತೊಂದು ಇಲ್ಲವೇ ಇಲ್ಲ. ಸೊ ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಜಸ್ಟ್ ಸಿಂಪಲ್ ಅಂದರೆ ಸಿಂಪಲ್, ಜಸ್ಟ್ ಉಪ್ಪಿನಕಾಯಿ ರಸವನ್ನು ಹಾಕಿ ತಿಕ್ಕಿಬಿಟ್ರೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬಿಟ್ಟು ನಂತರ ನೀವು ವಾಶ್ ಮಾಡಿದರೆ ಮುಗದೇ ಹೋಯಿತು. ತುಂಬಾ ಚೆನ್ನಾಗಿ ಕ್ಲೀನಾಗಿ ಬಿಡುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.